ಮಿತ್ರ, ಇನ್ನೊಂದು ಪ್ರಶ್ನೆ ನಮ್ಮೆಲ್ರಿಗೂ ಇದೆ ಈ ಹಣಕ್ಕೆ ಸಂಬಂಧಪಟ್ಟಂತೆ. ಸರ್, ನಮ್ಮ ಊರಲ್ಲಿ ಒಬ್ರು 1 ಕೋಟಿ ರೂಪಾಯಿ ಸುಟ್ಟಾಕ್ಬಿಟ್ರು ಸರ್, ಅವನ್ ಯಾರಿಗಾದ್ರೂ ಬಡವರಿಗೆ ಹಂಚಿದಿದ್ರೆ? ನಮಗೆಲ್ಲ ಈ ತರದ ಕಲ್ಪನೆ ಇದೆ. ಯಾರೊಬ್ರು 1 ಕೋಟಿ ರೂಪಾಯಿ ಚರಂಡಿಗೆ ಹಾಕ್ಬಿಟ್ರು ಸರ್, ಯಾರೊಬ್ರು 1 ಕೋಟಿ ರೂಪಾಯಿನ ಡಸ್ಟ್ಬಿನ್ ಹೊರಗೆ ಇಟ್ಬಿಟ್ರು ಸರ್, ಯಾರೋ ಒಬ್ರು 1 ಕೋಟಿ ರೂಪಾಯಿನ ಹರಿದು ಬಿಸಾಕ್ಬಿಟ್ರು ಸರ್. ಏನೂ ಟೆನ್ಷನ್ ಮಾಡ್ಕೋಬೇಡಿ. ಈ ದೇಶದ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾಗೆ ಕಳೆದ 10 ವರ್ಷಗಳಲ್ಲಿ 500 ಮತ್ತು 1000ದ ಎಷ್ಟು ನೋಟ್ ಪ್ರಿಂಟ್ ಮಾಡಿದೀವಿ ಅಂತ ಸ್ಪಷ್ಟವಾಗಿ ಗೊತ್ತಿದೆ. 14 ಲಕ್ಷ ಕೋಟಿ ರೂಪಾಯಿ ಪ್ಲಸ್. ಇವರು ಇಷ್ಟು ನೋಟನ್ನ ವಾಪಸ್ 2000, 500 ಎಲ್ಲ ಪ್ರಿಂಟ್ ಮಾಡ್ತಾರೆ. 1000ದ ನೋಟ್ ಬರಲ್ಲ ಅಂತ ನಿನ್ನೆ ಅರುಣ್ ಜೇಟ್ಲಿ ಕನ್ಫರ್ಮ್ ಮಾಡಿದ್ದಾರೆ. 1000ದ ನೋಟ್ ಬರಲ್ಲ, 500 ಮತ್ತು 2000ದ ನೋಟನ್ನು ಪ್ರಿಂಟ್ ಮಾಡ್ತಾರೆ. ಡಿಸೆಂಬರ್ 30ರ ನಂತರ ಎಷ್ಟು ನೋಟು ವಾಪಸ್ ಬಂತು ಅಂತ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಲೆಕ್ಕ ಹಾಕತ್ತೆ. 10 ಲಕ್ಷ ಕೋಟಿ ಬಂದಿದ್ರೆ ಉಳಿದ 4 ಲಕ್ಷ ಕೋಟಿ ರೂಪಾಯಿ ಇದೆಯಲ್ಲ, ಅದು ನೇರವಾಗಿ ಈ ದೇಶದ ಬೊಕ್ಕಸಕ್ಕೆ ಆದಾಯ. ಅರ್ಥ ಆಗ್ತಿದ್ಯಾ? ಈ ಬೊಕ್ಕಸವನ್ನು ತುಂಬಿಸ್ಲಿಕ್ಕೋಸ್ಕರ ಇಲ್ಲಿ ತುಂಬಿಸುವಂತ ಪ್ರಯತ್ನ ಇತ್ತಲ್ಲ, ನರೇಂದ್ರ ಮೋದಿ ಇಲ್ಲಿ ಏನು ಕದ್ಕೊಂಡಿದ್ರು ಇಷ್ಟು ವರ್ಷ, ಇಲ್ಲಿಂದ ನೇರವಾಗಿ ಈ ಬೊಕ್ಕಸ ತುಂಬಿಸ್ತಿದ್ದಾರೆ. ಅವ್ರ ಕೈ ಹಾಕಿದ್ದು ಈಗ ಇವ್ರಿಗೆ ಯಾರಿಗೋ ಇವರಿಗೋಸ್ಕರ ಅಲ್ಲ, ಅವ್ರ ಕೈ ಹಾಕಿದ್ದು ನೇರ ಅಂಡರ್ ಗ್ರೌಂಡ್ ಎಕಾನಮಿ ಕೈ ಹಾಕಿ ಇಲ್ಲಿಂದ ಇದಕ್ಕೆ ತುಂಬಿಸಿದ್ರು. ಈ ಅಂಡರ್ ಗ್ರೌಂಡ್ಗೆ ನಯಾ ಪೈಸೆ ಕಿಮ್ಮತ್ತಿಲ್ದಂತೆ ಒಂದು ದಿನದಲ್ಲಿ ಮಾಡಿ ಬಿಸಾಕ್ಬಿಟ್ರು ನರೇಂದ್ರ ಮೋದಿ ಅಂತ. ಬಹುಶಃ ನಾನು ಅನ್ಕೊಳ್ತೀನಿ ಈಗ ಅರ್ಥ ಆಗಿರ್ಬೋದು ಮ್ಯಾಜಿಕ್ ಹೆಂಗ್ ಮಾಡಿದ್ರು ಪುಣ್ಯಾತ್ಮ ಅಂತ. ಹಿಂಗಾಗಿ ಯಾರಾದ್ರೂ ಸುಟ್ಟಾಕಿದ್ರೆ ತಲೆ
ಹೆಂಗ್ ಪುಂಗ್ಲಿ.
ಸ್ನೇಹಿತರೆ, ಈ ವಿಡಿಯೋವನ್ನ ನೋಡಿದ್ರಲ್ಲ, ನಮ್ಮ chakravarthisulibele ಅವರು ಮಾತನಾಡಿರುವಂತಹ ವಿಡಿಯೋ. ಅದು ಯಾವಾಗ ಅಂತಂದ್ರೆ demonitisation ಟೈಮ್ನಲ್ಲಿ ನೋಟನ್ನ ವಾಪಸ್ ತಗೊಳ್ಳೋಂಥ ಸಮಯದಲ್ಲಿ chakravarthisulibele ಅವರು ಇಡೀ ರಾಜ್ಯದಲ್ಲಿ BLACK and white ಅಂತೇಳಿ ಅಭಿಯಾನ ಮಾಡಿ, ಕ್ಯಾಶ್ಲೆಸ್ ದುನಿಯಾ ಅಂತ ಅಭಿಯಾನ ಮಾಡಿ, ನರೇಂದ್ರ ಮೋದಿ ಅವರನ್ನ ಹೊಗಳುವ ಭರದಲ್ಲಿ ಅವರು ಅಲ್ಲಲ್ಲಿ ಕಾರ್ಯಕ್ರಮಗಳನ್ನ ಮಾಡಿ ಅವರು ನಾನೂ ಇದ್ದೇನೆ ಅಂತ ತೋರಿಸ್ಕೊಂಡಂತ ಸಮಯದಲ್ಲಿ ಅವರು ಹೇಳ್ತಾರೆ, ನೋಟು demonitisation ಆಯ್ತು, ಅಮಾನ್ಯೀಕರಣ ಆಯ್ತು, 500 ರೂಪಾಯಿ 1000 ರೂಪಾಯಿ ನೋಟನ್ನ ವಾಪಸ್ ತಗೊಳ್ತು, ಇದು ಒಂದು ಕ್ರಾಂತಿ ಆಯ್ತು. ನರೇಂದ್ರ ಮೋದಿ ಅವರ ಮೈಂಡ್ ಅಲ್ಲಿ ಏನೇನಿತ್ತು ವಿಚಾರಗಳು ಎಲ್ಲ ಹೊರಗಡೆ ಬರ್ತಾ ಇದೆ. ಇದು ಟೆಕ್ನಿಕ್. 14 ಲಕ್ಷ ಕೋಟಿ ರೂಪಾಯಿ 500 ರೂಪಾಯಿ 1000 ರೂಪಾಯಿ ನೋಟಿದೆ. ಆ 14 ಲಕ್ಷ ಕೋಟಿ ರೂಪಾಯಿಗಳನ್ನ ಈಗ ಬ್ಯಾನ್ ಮಾಡಿದ್ದಾರೆ. ಬ್ಯಾಂಕಿಗೆ, ರಿಸರ್ವ್ ಬ್ಯಾಂಕಿಗೆ 10 ಲಕ್ಷ ಕೋಟಿ ವಾಪಸ್ ಬರುತ್ತೆ. 10 ಲಕ್ಷ ಕೋಟಿ ವಾಪಸ್ ಬಂದ್ರೆ ಇನ್ನು 4 ಲಕ್ಷ ಕೋಟಿ BLACK ಮನಿಯಾಗಿ ಉಳ್ಕೊಳ್ಳುತ್ತಲ್ಲ, ಆ 4 ಲಕ್ಷ ಕೋಟಿ ರೂಪಾಯಿ ಸರ್ಕಾರಕ್ಕೆ ಲಾಭ. ಇದು ನರೇಂದ್ರ ಮೋದಿ ಅವರ ಮ್ಯಾಜಿಕ್ ಅಂತ ಹೇಳಿದಂತಹ ಈ ವಿಡಿಯೋ. ನೋಟು ಅಮಾನ್ಯೀಕರಣ ಆಯ್ತು, 500 ರೂಪಾಯಿ 1000 ರೂಪಾಯಿ ವಾಪಸ್ ತಗೊಳ್ತು, ನವೆಂಬರ್ 8ನೇ ತಾರೀಕು ವಾಪಸ್ ತಗೊಳ್ತು. ನೂರಾರು ಜನ ಜೀವ ಕಳ್ಕೊಂಡ್ರು. ಆದ್ರೆ ಬ್ಯಾಂಕಿಗೆ ಬಂದಿದ್ದು 99.33% 500 ರೂಪಾಯಿ 1000 ರೂಪಾಯಿ ನೋಟು ವಾಪಸ್ ಬಂತು. ಇವ್ರು ಹೇಳಿದಂತ ಆ 4 ಲಕ್ಷ ಕೋಟಿ ರೂಪಾಯಿ ಏನಾಯ್ತು?
ಯಾಕೆ ಚಕ್ರವರ್ತಿ ಸೂಲಿಬೆಲೆ ಅವರಿಗೆ ಹೆಂಗ್ ಪುಂಗ್ಲಿ ಸುಳ್ಳುಗಾರ ಅಂತ ಯಾಕೆ ಹೇಳ್ತಾರೆ ಅಂತಂದ್ರೆ ಇದೇ ವಿಚಾರಕ್ಕೆ. ಚಕ್ರವರ್ತಿ ಸೂಲಿಬೆಲೆ ಅವರ ಹಳೆಯ ವಿಡಿಯೋಗಳನ್ನ ನಾವು ಮೆಲುಕು ಹಾಕೋದಾದ್ರೆ ಅವಾಗವಾಗ ನಮಗೆ ಮನರಂಜನೆ ಕೊಡ್ತಾರೆ. ಇಂತಹ ಒಬ್ಬ ಸುಳ್ಳುಗಾರ ನಮ್ಮಲ್ಲಿ ಇದಾರಲ್ಲ, ಎಷ್ಟು ಸುಳ್ಳು, ಹಸಿ ಹಸಿ ಸುಳ್ಳುಗಳನ್ನ ಹೇಳಿ ಇದನ್ನ ನರೇಂದ್ರ ಮೋದಿಯವರ ಮ್ಯಾಜಿಕ್ಕು ಅಂತ ಹೇಳ್ತಾರೆ. 99.33% ಏನು 1000 ರೂಪಾಯಿ 500 ರೂಪಾಯಿ ನೋಟು ವಾಪಸ್ ಬಂದಿದೆ ಅಂತಂದಾಗ ಈ ಚಕ್ರವರ್ತಿ ಸೂಲಿಬೆಲೆ ಹೇಳಿರೋದು ಏನು ಸುಳ್ಳಲ್ವಾ? ಇವರು ಡಿಮಾನಿಟೈಸೇಷನ್ ಫೇಲ್ ಆಯ್ತಲ್ವಾ? ವಿದೇಶದಲ್ಲಿರುವಂತಹ ಕಪ್ಪು ಹಣವನ್ನು 100 ದಿವಸದಲ್ಲಿ ತರ್ತೀವಿ, ಆ ಹಣವನ್ನ ತಂದ್ರೆ ಇಡೀ ದೇಶದಲ್ಲಿರುವಂತಹ ಎಲ್ಲಾ ಮೇನ್ ರೋಡ್ಗಳಿಗೆ ಚಿನ್ನದ ರಸ್ತೆ ಹಾಕ್ಬೋದು ಅಂತೇಳಿ ಇದೇ ಚಕ್ರವರ್ತಿ ಸೂಲಿಬೆಲೆ ಅವರು ಹೇಳಿದ್ರಲ್ಲ. ಯಾರೋ ಆರ್ಥಿಕ ತಜ್ಞರು ಹೇಳಿದ್ರು ಅಂತ ಹೇಳಿದ್ರಲ್ಲ. ಭಾರತ ದೇಶದಲ್ಲಿರುವಂತಹ ಕಪ್ಪು ಹಣವನ್ನ ನಾವು ವಾಪಸ್ ತಗೊಂಡ್ಕೊಂಡ್ಬಂದ್ರೆ ಮನೆಯಲ್ಲಿರುವಂತಹ ರಸ್ತೆಯಿಂದ ಬೀದಿಗೆ ಬರುವಂತಹ ರಸ್ತೆಗಳಿಗೆ ಚಿನ್ನದ ರಸ್ತೆ ಹಾಕ್ಬೋದು, 100 ವರ್ಷ ನಾವು ಯಾರು ಟ್ಯಾಕ್ಸೇ ಕಟ್ಟದಂಗೆ ನಾವು ದೇಶವನ್ನ ನಡೆಸ್ಬೋದು ಅಂತ ಹೇಳಿದ್ರಲ್ಲ, ಏನಾಯ್ತು? ಇಂತಹ ಸುಳ್ಳುಗಳನ್ನ ಹೇಳ್ಕೊಂಡು ಇಂತಹ ಸುಳ್ಳುಗಳಿಂದ ಜನರ ದಾರಿ ತಪ್ಪಿಸ್ಕೊಂಡು ವೋಟ್ ಪಡೆಯೋದಕ್ಕೆ ಮಾಡಿದ್ರಲ್ಲ ಚಕ್ರವರ್ತಿ ಸೂಲಿಬೆಲೆ ಅವರು. ಈಗಲಾದ್ರೂ ತಾವು ಮಾಡಿದಂತಹ ತಪ್ಪುಗಳನ್ನ ತಿಳ್ಕೊಂಡು ಪಶ್ಚಾತ್ತಾಪ ಪಡ್ತಾರ, ಪ್ರಾಯಶ್ಚಿತ್ತ ಮಾಡ್ಕೊಳ್ತಾರ, ಜನರ ಮುಂದೆ ಕ್ಷಮೆ ಕೇಳ್ತಾರ? ಯಾವುದೂ ಅಲ್ಲ. 2024 ಮುಗಿತಾ ಇದೆ, 2025 ಬರ್ತಾ ಇದೆ. ಈಗಲಾದರೂ ಚಕ್ರವರ್ತಿ ಸೂಲಿಬೆಲೆ ಅವರು ನಾನು ಮಾಡಿದ್ದು ಎಲ್ಲವೂ ತಪ್ಪಿದೆ, ಸುಳ್ಳು ಹೇಳಿದ್ದೀನಿ ನಾನು ಜನರ ಮುಂದೆ ಅಂತೇಳಿ ಜನರ ಮುಂದೆ ಕ್ಷಮೆ ಕೇಳ್ತಾರ? ಬಹುಶಃ ನಮ್ಮ ಕರ್ನಾಟಕದಲ್ಲಿ ಚಕ್ರವರ್ತಿ ಸೂಲಿಬೆಲೆ ಆಗಿರುವಂತಷ್ಟು ಟ್ರೋಲು ಯಾರೂ ಆಗಿರಕ್ಕಿಲ್ಲ. ಹೆಂಗ್ ಪುಂಗ್ಲಿ ಎಂಬ ಹೆಸರನ್ನ ಕೊಟ್ಟರು, ಅವರಿಗೆ ಬಿರುದನ್ನ ಕೊಟ್ಟರು. ಇವತ್ತಿಗೂ ಸಹ ಚಕ್ರವರ್ತಿ ಸೂಲಿಬೆಲೆ ಅವರ ಮಾತನ್ನ ಯಾರೂ ನಂಬಕ್ಕೆ ತಯಾರಿಲ್ಲ. ಅವ್ರು ಹಾಕಿದಂತ ಒಂದು ಪೋಸ್ಟಿಗೆ ಸಾವಿರ ಸಾವಿರ ಕಮೆಂಟ್ ಬರುತ್ತೆ, ಅದರಲ್ಲಿ 900 ಕಮೆಂಟು ಅವ್ರ ವಿರುದ್ಧವಾಗಿ ಇರುತ್ತೆ. ಆದರೂ ಸಹ ಚಕ್ರವರ್ತಿ ಸೂಲಿಬೆಲೆಗೆ ಬುದ್ಧಿ ಬಂದೇ ಇಲ್ಲ. ಸ್ನೇಹಿತರೆ, ಒಬ್ಬ ಮನುಷ್ಯ ತಪ್ಪು ದಾರಿಗೆ ಹೋಗ್ತಾ ಇದ್ದಾನೆ, ಒಬ್ಬ ಮನುಷ್ಯ ಸುಳ್ಳು ಹೇಳ್ತಾ ಇದ್ದಾನೆ ಅಂತಂದಾಗ ಅದನ್ನು ಎಚ್ಚರಿಸುವಂತಹ ಕರ್ತವ್ಯ ನಿಮ್ಮ ಅಕ್ಷರ ಮೀಡಿಯಾದು. ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಸ್ಕ್ರೀನ್ ಮುಂದೆ ಆಸೀನರಾದಂಥ ಸಮಸ್ತ ಚಿಂದಿ ಚಿತ್ರನ ಯೂಟ್ಯೂಬ್ ಚಾನೆಲ್ನ ಚಂದಾದಾರರಿಗೆ, ವಿಡಿಯೋ ಶುರುವಾಗ್ತಾ ಇದ್ದಂಗೆನೆ ಲೈಕ್ ಹೊಡಿಯೋರಿಗೆ ಹಾಗೂ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಕಮೆಂಟ್ ಹಾಕಕ್ಕೆ ಅಂತ ಬಂದಿರೋ ನನ್ನ ಸಮಸ್ತ ವೀಕ್ಷಕರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು.
ನಾನು ಯಾವತ್ತೂ ಪೊಲಿಟಿಕಲ್ ಪಾರ್ಟಿಯ, ಯಾವುದೇ ಪೊಲಿಟಿಕಲ್ ಪಾರ್ಟಿಯ ಲೀಡರು ಅಲ್ಲ, ಫಾಲೋವರು ಅಲ್ಲ, ಪೊಲಿಟಿಕಲ್ ಪಾರ್ಟಿಯ ಮೆಂಬರು ಅಲ್ಲ. ಎಲ್ಲದರಿಂದಲೂ ಸಮಾನ ದೂರದಲ್ಲಿ ನಿಂತ್ಕೊಂಡಿದ್ದೀನಿ ನಾನು.
ಸೇಮ್ ಪಿಂಚ್. ನಾನು ಅಷ್ಟೇ, ನಮ್ಮ ಚಕ್ಕು ಅಣ್ಣನ್ ತರನೇ ಯಾವುದೇ ಪೊಲಿಟಿಕಲ್ ಪಾರ್ಟಿ ಮೆಂಬರು ಅಲ್ಲ, ಫಾಲೋವರು ಅಲ್ಲ, ಲೀಡರು ಅಲ್ಲ. ಹಂಗಾಗಿ ನೀವು ಭಕ್ತಿಯಿಂದ ನಿಮ್ಮ ಸಂಘಗಳಲ್ಲಿ ಹೇಳ್ಕೊಟ್ರೆ ಕೆಟ್ಟ ಕೆಟ್ಟ ಪದಗಳನ್ನೆಲ್ಲ ಕೈ ಹಾಕುಸ ಅಂತ ಮೈ ಜಿಬ್ರುಕೊಂಡು ಕೆಳಗಡೆ ಕಮೆಂಟ್ ಸೆಕ್ಷನ್ ನಲ್ಲಿ ಕುಟ್ಟಿದ್ರು ನಾನೇನು ತಲೆ ಕೆಡ್ಸ್ಕೊಳಲ್ಲ. I class and I ಕ್ಲೀಸ್, ನಮ್ ಚೆಕ್ಕು ಅಣ್ಣ ಹೇಳೋ ಸುಳ್ಳಿನ ಕಂತೆಗಳನ್ನ ಬಿಚ್ಚಿಡ್ಬೇಕು ಅಂತ ಯಾವ ಕಡೆಯಿಂದ ಯೋಚನೆ ಮಾಡಿ ತಲೆ ಕೆರ್ಕೊಂಡು ಉಲ್ಟಾ ನಿಂತು ಯೋಚನೆ ಮಾಡಿದ್ರು ನಯಾ ಪೈಸಾ ಐಡಿಯಾ ಬರಲ್ಲ. ಯಾಕಂದ್ರೆ ಅಣ್ಣ ಸುಳ್ಳಿನ ಸಾಗರನೇ ಸೃಷ್ಟಿ ಮಾಡ್ಬಿಟ್ಟಿದ್ದಾರೆ. ನಾನ್ ನೋಡಿದ ಎಲ್ಲಾ ಅಣ್ಣನ ಭಾಷಣಗಳಲ್ಲೂ ಓಳು ಓಳು ಬರೀ ಓಳು. ಅಣ್ಣ ಹೆಂಗ್ ಪುಂಗ್ ಲೀ ಮಾತ್ನ ಭಕ್ತರಲ್ಲ ಅದ್ ಹೆಂಗ್ ಹೆಂಗ್ ಕೇಳಿದ್ರು ಅಂತ ನನಗೆ ಹೆಂಗೆಂಗೋ ಆಶ್ಚರ್ಯ ಆಗ್ತಾ ಇದೆ. ಅಣ್ಣನ ಭಾಷಣಗಳೆಲ್ಲ ಫುಲ್ ಕೊಯ್ಯಾಮಿಯ.
ಮಾಡ್ತಾರೆ. ನನಗೆ ಚೆನ್ನಾಗಿ ಗೊತ್ತಿದೆ, ಒಂದ್ಸಲ ಅವರು ಕೆನಡಾಕ್ ಹೋದ್ರು, ಮೆಕ್ಸಿಕೋಕ್ ಹೋದ್ರು, ಅಮೆರಿಕಕ್ಕೆ ಹೋದ್ರು, 5 ರಾಷ್ಟ್ರಗಳನ್ನ ಸುತ್ತಾಡ್ಕೊಂಡು ವಾಪಸ್ ರಾತ್ರಿ 2:30ಗೆ ಭಾರತಕ್ಕೆ ಬಂದ್ರು.
ಅಣ್ಣಂಗೆ ಏನ್ ಚೆನ್ನಾಗಿ ಗೊತ್ತಿರಲ್ಲ ಹೇಳಿ. ಅಬ್ಬಾ, ಹಾ,
2:30ಗೆ ಭಾರತಕ್ಕೆ ಬಂದ್ರು.
ಓ ರಿಪೀಟಿಂಗ್ ಡ್ರೋನ್ ಪ್ರತಾಪ್ ಸ್ಟೈಲ್ ಇದು.
2:30ಗೆ ರಾತ್ರಿ ಬಂದು ಏನ್ ಮಾಡಿದ್ರು ಗೊತ್ತಾ?
ಎರಡೂವರೆ ಎರಡೂವರೆ ಸ್ಟ್ರೆಸ್ ಮಾಡೋದು.
ರಾತ್ರಿ 3 ಗಂಟೆಗೆ demonitisation ಹೆಂಗೆ ಹ್ಯಾಂಡಲ್ ಮಾಡ್ತಿದ್ದೀರಾ ಅನ್ನೋ ಕಾರಣಕ್ಕೆ ಒಂದು ಮೀಟಿಂಗ್ ಅನ್ನು ಕರೆದು 3 ಗಂಟೆಯಿಂದ ಬೆಳಗಿನ ಜಾವ 5 ಗಂಟೆವರೆಗೂ ಮೀಟಿಂಗ್ ಮುಗಿಸಿ ತಮ್ಮ ಕೋಣೆಗೆ ಹೋಗಿ 1-1.5 ಗಂಟೆಗಳ ಕಾಲ ಮಲಗಿ ಮತ್ತೆ ಎದ್ದು ಬಂದು 9:30ಗೆ ತಮ್ಮ ಕೆಲಸ ಶುರು ಮಾಡಿ.
ಅರ್ಧ ಗಂಟೆ ಟೈಮ್ ಫ್ರೇಮಲ್ಲಿ ಮೀಟಿಂಗು ಇರ್ಬೋದು. ಏನು ಬಿಗ್ ಬಾಸ್ ಹೌಸ್ ಅದು, ಎಲ್ಲ ಕಡೆ ಕ್ಯಾಮ್ರಾ ಇಡೋಕ್ಕೆ? ಅಥವಾ ಚಕ್ರವರ್ತಿ ಏನಾದ್ರು ನಾಯಿ ಥರ ಫಾಲೋ ಮಾಡ್ತಾ ಇದ್ರ?
ಇಷ್ಟು ಹೆಕ್ಟಿಕ್ ಆಗಿ ಕೆಲಸ ಮಾಡುವಂತ ಮತ್ತೊಬ್ಬ ಪ್ರಧಾನಿಯನ್ನ ಈ ದೇಶ ಹಿಂದೆಂದೂ ಕಂಡಿರಲಿಲ್ಲ.
ಬುಡಿ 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 ಬರೀ ಬುಲ್ಡೆ. pmindia.gov.in ಇದು ಗವರ್ಮೆಂಟ್ ವೆಬ್ಸೈಟ್. ಇಲ್ಲಿಗೆ ಹೋದ್ರೆ PM ಅವರು ಅಫಿಷಿಯಲ್ ಕೆಪಾಸಿಟಿಲಿ ಯಾವ್ಯಾವ ಟ್ರಿಪ್ಸ್ ಹೋಗಿದ್ದಾರೆ ಮತ್ತೆ ಅದಕ್ಕೆ ಎಷ್ಟೆಷ್ಟು ಖರ್ಚಾಗಿದೆ ಅಂತ ನೀವೇ ತಿಳ್ಕೊಬೋದು. ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿದ್ದೀನಿ. ಇವ್ರು ಹೇಳಿರೋ ಪ್ರಕಾರ ಡಿಮಾನಿಟೈಸೇಷನ್ ಆದ್ಮೇಲೆ ಕ್ಯಾನಡಾಗೆ ಇವ್ರು ಬಂದೇ ಇಲ್ಲ. ಕ್ಯಾನಡಾಗೆ ಇವ್ರು ಬಂದಿದ್ದು ಇಲ್ಲಿ ಹಾರ್ಪರ್ ಅವರು ಪ್ರೈಮ್ ಮಿನಿಸ್ಟರ್ ಆಗಿದ್ರು 2015 ಅಲ್ಲಿ. ಅದಾದ್ಮೇಲೆ ಮೋದಿಜಿ ಅವರು ಕ್ಯಾನಡಾಗೆ ಬಂದೇ ಇಲ್ಲ, ಗ್ಯಾರಂಟಿಡ್ ಇದಂತೂ. ಆಮೇಲೆ ಮೆಕ್ಸಿಕೋ ಟ್ರಿಪ್ಪಿಗೆ ಹೋಗಿರೋದು ಅವ್ರು ಒಂದೇ ಒಂದ್ಸತಿ, ಅದು ಹೋಗಿರೋದು 4 June to 9 June 2016 ಟ್ರಿಪ್ಪಲ್ಲಿ. ಅವಾಗ 5 ಕಂಟ್ರಿಗಳಿಗೆ ಹೋಗಿದ್ದಾರೆ, Afghanistan, Qatar, Switzerland, USA and Mexico. ಖರ್ಚು ಮಾಡಿರೋದು 13,91,66,000 ರೂಪಾಯಿಗಳು. ಇವ್ರು ಹೇಳಿರೋ ತರ US, Mexico, Canada ಒಟ್ಟೊಟ್ಟಿಗೆ ಟ್ರಿಪ್ ಮಾಡೇ ಇಲ್ಲ. ಏನೋ ಚಕ್ಕು ಅವರು ಫ್ಲೋನಲ್ಲಿ ತಪ್ಪ ತಪ್ಪು ಕಂಟ್ರಿಗಳು ಹೇಳಿರ್ಬೋದಪ್ಪ. ಡಿಮಾನಿಟೈಸೇಷನ್ ಆಗಿದ್ದು 8ನೇ ತಾರೀಕು ನವೆಂಬರ್ 2016. ಅದು ಕ್ಲೋಸೆಸ್ಟ್ ಏನಾದ್ರು ನೀವು ಹುಡುಕಿದ್ರು ಟ್ರಿಪ್ಸ್ನ ಜಪಾನ್ ಸಿಗುತ್ತೆ. ಜಪಾನ್ಗೆ ಹೋಗಿದ್ರು 10ನೇ ತಾರೀಕು ನವೆಂಬರ್ ಇಂದ 12ನೇ ತಾರೀಕು ನವೆಂಬರ್ 2016 ವರೆಗೂ. ಇವ್ರು ಖರ್ಚು ಮಾಡಿದ ದುಡ್ಡು 13,05,86,000 ರೂಪಾಯಿಗಳು. 13ನೇ ತಾರೀಕು ಅಂದ್ರೆ 12ನೇ ತಾರೀಕು ಟ್ರಿಪ್ ಮುಗ್ದೋಯ್ತು. 13ನೇ ತಾರೀಕು ರಾತ್ರಿ ಇವ್ರೊಂದು ಮೀಟಿಂಗ್ ಇಟ್ಕೊಂಡಿದ್ರು ಡಿಮಾನಿಟೈಸೇಷನ್ ಬಗ್ಗೆ. ಅದಕ್ಕೆ ಪ್ರೂಫ್ಸ್ ಇದೆ. ಅದನ್ನ ತುಂಬಾ ಚೆನ್ನಾಗಿ ಪಬ್ಲಿಸೈಸ್ ಕೂಡ ಮಾಡಿದ್ರು. 2 ಗಂಟೆವರೆಗೂ ಮಾಡಿದ್ರು ನಮ್ಮ PM. ಅದ್ ಯಾಕೆ ಹೇಳಿದ್ರು ಗೊತ್ತಿಲ್ಲ, ಒಟ್ನಲ್ಲಂತೂ ಮಾಡಿದ್ರು, ಅದಂತೂ ಸತ್ಯ. ಆದ್ರೆ ನಮ್ ಚಕ್ಕು ಅವ್ರು ಹೇಳಿದ್ರಲ್ಲ ಅದಷ್ಟು ಸುಳ್ಳೆ.